ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಆನಂದ ಸಿದ್ದು ನ್ಯಾಮಗೌಡ ಅಭಿಮಾನಿ ಬಳಗದ ವತಿಯಿಂದ ಅವರ ಸಹೋದರರಾದ ಬಸವರಾಜ್ ನ್ಯಾಮಗೌಡ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಹುಟ್ಟುಹಬ್ಬದ ನಿಮಿತ್ತ ಜಮಖಂಡಿಯ ಬೀದಿ ಬದಿ ವ್ಯಾಪಾರ ಮಾಡುವ ಬಡ ಹೆಣ್ಣು ಮಕ್ಕಳಿಗೆ ಸೀರೆ ಹಂಚುವ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ನಾಮನಿರ್ದೇಶಕರಾದ ಮೀರಾವಂಟ್ ಮುರಿ ಮತ್ತು ಕಾಂಗ್ರೆಸ್ ಯುವ ಮುಖಂಡರಾದ ಬೃಹತ್ ಉದ್ಯಮಿದಾರರು ಇಸ್ಮಾಯಿಲ್ ಪಾರತ್ನಳ್ಳಿ ಉಪಸ್ಥಿತರಿದ್ದರು. ವರದಿ ಎಬಿ ನ್ಯೂಸ್ ಬಾಗಲಕೋಟೆ.
ಬರ್ರಿ, ಮುಂದ್ ಬರ್ರಿ. ಆ ರೇಣುಕಾ. ರೇಣುಕಾ ಬಸವರಾಜ್ ನ್ಯಾಮಗೌಡ ಸಾಹೇಬ್ರಿಗೆ, ಬಸವರಾಜ್ ನ್ಯಾಮಗೌಡ ಸಾಹೇಬ್ರಿಗೆ, ಸಿದ್ದು ನ್ಯಾಮಗೌಡ ಸಾಹೇಬ್ರಿಗೆ, ಆನಂದ್ ನ್ಯಾಮಗೌಡ ಸಾಹೇಬ್ರಿಗೆ. ನಿಮ್ಮ ಆಶೀರ್ವಾದ ನಿಂಗೆ ಇಲ್ಲ ಸಾಗರ.